ಹರಿಹರ ತಾಲೂಕು ಸಾರ್ವಜನಿಕರ ಆಸ್ಪತ್ರೆಯ ಹಿಂಭಾಗದಲ್ಲಿ 50 ಹಾಸಿಗೆಯ ಸಾಮರ್ಥ್ಯದ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ನೂತನ ಕಟ್ಟಡದಲ್ಲಿ ಇದೀವಿ ನಾವೀಗ. ಈ ಒಂದು ನೂತನ ಕಟ್ಟಡ ಸರಿಸುಮಾರು ಅಂದರೆ 2023, ಅಂದರೆ 26/2/2023ರಂದು ಈ ಒಂದು 50 ಹಾಸಿಗೆ ಸಾಮರ್ಥ್ಯದ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಗೆ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ರು. ಅಂದಿನ ಬಿಜೆಪಿ ಸರ್ಕಾರದಲ್ಲಿ ನಗರಾಭಿವೃದ್ಧಿ ಸಚಿವರಾದಂಥ ಮತ್ತು ದಾವಣಗೆರೆಯ ಉಸ್ತುವಾರಿ ಸಚಿವರಾದಂಥ ಭೈರತಿ ಬಸವರಾಜ್ ಅವರು ಅವತ್ತು 20 ಕೋಟಿ ವೆಚ್ಚದಲ್ಲಿ 50 ಹಾಸಿಗೆಯ ಸಾಮರ್ಥ್ಯದ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಗೆ ಅವತ್ತು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ರು. ಅಂದರೆ ಅಂದಿನ ಸಂಸದರಾದಂಥ ಜಿ.ಎಂ. ಸಿದ್ದೇಶ್ ಅವರು ಮತ್ತು ಅಂದಿನ ಶಾಸಕರಾದಂಥ ರಾಮಪ್ಪನವರು ಉಪಸ್ಥಿತರಿದ್ದರು. ತದನಂತರ ಇದನ್ನು 16/6/2025ರಂದು ಈಗಿನ ಅಂದರೆ ಕಾಂಗ್ರೆಸ್ ಸರ್ಕಾರದ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ದಾವಣಗೆರೆ ಬಂದಂಥ ಸಂದರ್ಭದಲ್ಲಿ ಈ ಒಂದು 50 ಹಾಸಿಗೆಯ ಸಾಮರ್ಥ್ಯದ ಆಸ್ಪತ್ರೆಗೆ ಏನು ಉದ್ಘಾಟನೆಯನ್ನು ನೆರವೇರಿಸಿದ್ರು. ಯಾವಾಗ ಅಂದರೆ ಈ 6ನೇ ತಿಂಗಳಲ್ಲಿ 2025ರಲ್ಲಿ ಇದು ಮಾಡಿದ್ರು. ಆವಾಗ ಆ ಶಾಸಕರಾದಂಥ ಬಿ.ಪಿ. ಹರೀಶ್ ಅವರು ಮತ್ತು ಸಂಸದರಾದಂಥ ಪ್ರಭಾ ಮಲ್ಲಿಕಾರ್ಜುನ್ ಅವರು ಉಪಸ್ಥಿತರಿದ್ದರು. ಈ ಒಂದು ಆಸ್ಪತ್ರೆ ಶಂಕುಸ್ಥಾಪನೆಯಾಗಿ ಉದ್ಘಾಟನೆಯೂ ಆಗಿದೆ. ಆದರೆ ಉದ್ಘಾಟನೆಯ ಭಾಗ್ಯವನ್ನು ಕಂಡು ಸುತ್ತ ಈ ಆಸ್ಪತ್ರೆ ರೋಗಿಗಳಿಗೆ ಇನ್ನೂ ಉಪಯೋಗಕ್ಕೆ ಸಿಗ್ತಾ ಇಲ್ಲ. ಅಂದರೆ ಇದು ಉದ್ಘಾಟನೆಯ ಭಾಗ್ಯ ಕಂಡು ಸುತ್ತ ರೋಗಿಗಳಿಗೆ ಉಪಯೋಗಕ್ಕೆ ಇನ್ನೂ ಇದು ಲಭ್ಯ ಆಗ್ತಿಲ್ಲ, ಅಂದರೆ ಕಾರ್ಯಾರಂಭ ಮಾಡ್ತಾ ಇಲ್ಲ. ಸುಮಾರು 20 ಕೋಟಿ ವೆಚ್ಚದಲ್ಲಿ ಏನು ಯಾವ ಒಂದು ಉದ್ದೇಶವನ್ನು ಇಟ್ಕೊಂಡು ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯನ್ನ ನಿರ್ಮಾಣ ಮಾಡಲಾಯಿತು, ಆ ಉದ್ದೇಶ ಈಡೇರ್ತಾ ಇಲ್ಲ. ಆಸ್ಪತ್ರೆ ಕಾರ್ಯಾರಂಭ ಮಾಡದೇ ಇರೋಕ್ಕೆ ಕಾರಣ ಏನಂದರೆ ಸರಿಯಾಗಿ DPR ಮಾಡಲಿಲ್ಲ. ಅಂದರೆ ಏನು ಫಸ್ಟಿಗೆ ಒಂದು ಬ್ಲೂ ಪ್ರಿಂಟ್ ಏನು ರೆಡಿ ಮಾಡ್ತಾರೆ, ಯಾವ ರೀತಿಯಲ್ಲಿ ಇರಬೇಕು, ಎಲ್ಲೆಲ್ಲಿ ಯಾವ್ಯಾವ ಸೌಲಭ್ಯ ಇರಬೇಕು ಅನ್ನೋದು ಏನು ಪ್ಲ್ಯಾನಿಂಗ್ ಇದೆ, ಆ ಪ್ಲ್ಯಾನಿಂಗೇ ಸರಿಯಾಗಿಲ್ಲ. ಆ ಕಾರಣದಿಂದ ಈ ಆಸ್ಪತ್ರೆ ಉದ್ಘಾಟನೆ ಆದರೂ ಸುತ್ತ ಕಾರ್ಯಾರಂಭ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಯಾಕೆಂದರೆ ಹೆರಿಗೆ ವಾರ್ಡಲ್ಲಿ ಏನಿದೆ, ಆ ಹೆರಿಗೆ ರೂಮ್ ಏನಿದೆ ಅಲ್ಲಿ ಒಂದು ಶೌಚಾಲಯ ಇರಲೇಬೇಕು. ಅದು ಎಂಥ ಒಂದು ಆಸ್ಪತ್ರೆಯಲ್ಲಿ ಆದರೂ ಸುತ್ತ ಹೆರಿಗೆ ವಾರ್ಡನ ಪಕ್ಕದಲ್ಲೇ, ಅಂದರೆ ಆ ಹೆರಿಗೆ ರೂಮ್ ಕೊಠಡಿಯಲ್ಲೇ ಒಂದು ಶೌಚಾಲಯ ವ್ಯವಸ್ಥೆ ಇರಲೇಬೇಕಾಗ್ತದೆ. ಯಾಕಂದರೆ ಗರ್ಭಿಣಿ ಸ್ತ್ರೀಯರು ಬಂದಂಥ ಸಂದರ್ಭದಲ್ಲಿ ಅವರಿಗೆ ನೋವನ್ನು ಕಾಣಿಸ್ಕೊಳ್ಳುವಂಥ ಸಾಧ್ಯತೆ ಆ ಸಂದರ್ಭದಲ್ಲಿ ಭಾಳ ಇರುತ್ತೆ. ಅದ್ರ ಜೊತೆಗೆ ಅವರು ಅಲ್ಲಿ ತಮ್ಮ ಒಂದು ಏನು ದಿನನಿತ್ಯದ ಇದು ಇರುತ್ತೆ, ಅದು ಸುತ್ತ ಅಲ್ಲಿ ಇರಬೇಕಾಗತ್ತೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ, ಈಗ ಹೆರಿಗೆ ನೋವು ಕಾಣಿಸ್ಕೊಂಡಿದೆ ಅಂತೇಳಿ ಅಲ್ಲಿ ಬಂದಂಥ ಸಂದರ್ಭದಲ್ಲಿ ಅಲ್ಲಿಂದ ಜನರಲ್ ಶೌಚಾಲಯಕ್ಕೆ ಹೋಗ್ಬೇಕಾಗತ್ತೆ. ಅಂದರೆ ಆಸ್ಪತ್ರೆ ಹೆರಿಗೆ ವಾರ್ಡಿಗೂ ಮತ್ತು ಇಲ್ಲಿಗೂ ಸುತ್ತರ್ಕೊಂಡು ಸುಮಾರು ಕನಿಷ್ಠ 50 ಮೀಟರ್ ಆಗುತ್ತೆ ಒಳಗಡೆ ಸುತ್ತು. ಅಲ್ಲಿ ಹೋಗಿ ಮತ್ತು ಬರೋದ್ರಲ್ಲಿ ಅಲ್ಲೇ ಅವ್ರು ಏನು ಹೋಗಿರ್ತಾರೆ ಅಲ್ಲೇ ಡೆಲಿವರಿ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ಇಲ್ಲೇನಿದೆ ಪ್ಲ್ಯಾನಿಂಗು ತಪ್ಪಿದೆ, ಅದು ಒಂದು. ಎರಡನೇದು ಅವ್ರು ಹೇಳ್ದಂತೆ ಏನು ರೋಗಿಗಳನ್ನು ನಾವು ತುರ್ತಾಗಿ ಕರ್ಕೊಂಬಂದು ಇಲ್ಲೇನು ಹೆರಿಗೆಗೆ ದಾಖಲು ಮಾಡ್ತೀವಿ, ಆ ಒಂದು ರಸ್ತೆ ಸರಿಯಾಗಿಲ್ಲ. ಅಂದರೆ ಈ ಆಸ್ಪತ್ರೆಗೆ ಬರ್ತಕ್ಕಂಥ ರಸ್ತೆ ಮಾರ್ಗ ಸರಿಯಾಗಿ ಇಲ್ಲ, ಅಂದರೆ ಆ ಪ್ಲ್ಯಾನಿಂಗ್ ಪ್ರಕಾರವಾಗಿಲ್ಲ, ಆ ರಸ್ತೆ ಮಾರ್ಗ ಮುಕ್ತವಾಗಿ ಅವಕಾಶ ಇಲ್ಲ. ಹಾಗಾಗಿ ಅದನ್ನು ಸರಿಯಾಗಿ ಮಾಡಿಕೊಡ್ಬೇಕು ಅನ್ನೋದು ಒಂದು ಕಡೆ ಹೇಳ್ತಿದ್ದಾರೆ. ಇನ್ನೊಂದೇನೆಂದರೆ, ಈಗ ಸಿಬ್ಬಂದಿಗಳಿಗೂ ಇರ್ಬೋದು ಅಥವಾ ಅಲ್ಲ ರೋಗಿಗಳಿಗೆ ಇರ್ಬೋದು, ಆ ಒಂದು ಸಂದರ್ಭದಲ್ಲಿ ಡೆಲಿವರಿ ಮಾಡ್ತಂಥ ಸಂದರ್ಭದಲ್ಲಿ ಮಾಡಾದ್ಮೇಲೆ ಹ್ಯಾಂಡ್ ವಾಶ್ ಮಾಡ್ಕೊಳ್ಳಿಕ್ಕೆ ಬೇಕಾದಂಥ ಸಿಂಕ್ ವ್ಯವಸ್ಥೆ ಇಲ್ಲ. ಅಂದರೆ ಇವನ್ನೆಲ್ಲ ಏನಂದರೆ, ಇವು ಎಂಥ ಒಂದು ದಡ್ಡನಿಗಾದರೂ ಸುತ್ತ ಗೊತ್ತಾಗತ್ತೆ ಎಲ್ಲೆಲ್ಲಿ ಏನೇನು ಇರಬೇಕು ಅಂತ. ಇದು ಪ್ಲ್ಯಾನಿಂಗಲ್ಲಿ ಸೇರಿಸ್ಬೇಕಿತ್ತು. ಇವನ್ನೆಲ್ಲ ಮಾಡದೇ ಇರೋದ್ರಿಂದ, ಕೆಲವು ತಾಂತ್ರಿಕ ದೋಷಗಳು ಇರುವ ಕಾರಣದಿಂದ ಈ ಆಸ್ಪತ್ರೆ ಉದ್ಘಾಟನೆ ಭಾಗ್ಯ ಕಂಡು ಸುತ್ತ ಕಾರ್ಯಾರಂಭ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ರೋಗಿಗಳಿಗೆ ಇದರಿಂದ ಅನುಕೂಲ ಸಿಗ್ತಾ ಇಲ್ಲ. ಸಂಬಂಧಪಟ್ಟ ಕೆಲವು ವೈದ್ಯರು ಖಾಸಗಿ ಆಸ್ಪತ್ರೆಯ ಜೊತೆಗೆ ಶಾಮೀಲಾಗ್ಬಿಟ್ಟು ಬಡ ಹಾಗೂ ಮಧ್ಯಮ ವರ್ಗದ ರೋಗಿಗಳಿಗೆ ಈ ಒಂದು ಸಾರ್ವಜನಿಕ ಆಸ್ಪತ್ರೆ ಸೌಲಭ್ಯ ಸಿಗಬಾರ್ದು, ಖಾಸಗಿ ಆಸ್ಪತ್ರೆ ಕಡೆ ಅವರು ಮುಖ ಮಾಡಬೇಕು ಅನ್ನೋದು ಕೆಲವು ವೈದ್ಯರು ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ಈ ಆಸ್ಪತ್ರೆಯನ್ನು ಉದ್ಘಾಟನೆ ಆದರೂ ಕಾರ್ಯಾರಂಭ ಮಾಡಲಿಕ್ಕೆ ಬಿಡ್ತಾ ಇಲ್ಲ ಅನ್ನೋ ಒಂದು ಪ್ರಬಲವಾದ ಆರೋಪ ಕೇಳಿಬಂದಿದೆ ಅಂತೇಳಿ ದಲಿತ ಸಂಘರ್ಷ ಸಮಿತಿಯವರು ಆರೋಪ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಈಗ ಹರಿಹರದ ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ಸರಿಸುಮಾರು ಪ್ರತಿ ತಿಂಗಳು 70ರಿಂದ 80 ಹೆರಿಗೆಗಳು ಆಗ್ತವೆ. ಅದು ಕೆಲವೊಂದು ಹೆರಿಗೆಗಳನ್ನು ಇಲ್ಲಿ ಮಾಡಿದರೆ ಕೆಲವೊಂದನ್ನು ದಾವಣಗೆರೆಗೆ ರೆಫರ್ ಮಾಡ್ತಾರೆ. ನಮ್ಮಲ್ಲೇ 50 ಸಹ ಹಾಸಿಗೆ ಸಾಮರ್ಥ್ಯದ ಮಹಿಳಾ ಮಕ್ಕಳ ಆಸ್ಪತ್ರೆ ಇಟ್ಕೊಂಡ್ಬಿಟ್ಟು ಇದು ಇಲ್ಲಿ ಬರ್ತಕ್ಕಂಥ ರೋಗಿಗಳನ್ನು ನಾವು 15 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ದಾವಣಗೆರೆ ರೆಫರ್ ಮಾಡೋಂಥ ಅವಶ್ಯಕತೆ ಏನೈತಿ? ಇದು ಕಾರ್ಯಾರಂಭ ಮಾಡಿಬಿಟ್ರೆ ಅಲ್ಲಿ ಕಳಿಸೋ ಅವಶ್ಯಕತೆನೇ ಇರಲ್ಲ. ನಮ್ಮ ಹರಿಹರ ತಾಲೂಕಿನ ಮತ್ತು ಸುತ್ತಮುತ್ತಲಿನ ತಾಲೂಕಿನ ಜನರಿಗೆ ಈ ಆಸ್ಪತ್ರೆ ಕಾರ್ಯಾರಂಭ ಮಾಡಿದರೆ ಅನುಕೂಲ ಆಗತ್ತೆ. ಕೂಡಲೇ ಈ ಆಸ್ಪತ್ರೆಯನ್ನು ಕಾರ್ಯಾರಂಭ ಮಾಡ್ರಿ ಅನ್ನೋದು ರಕ್ಷಾ ಸಮಿತಿಯವರ ಆಗ್ರಹನೂ ಆಗಿದೆ. ಒಟ್ಟಾರೆಯಾಗಿ ಸಂಬಂಧಪಟ್ಟವರು 20 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಆಸ್ಪತ್ರೆ ಕೂಡಲೇ ಕಾರ್ಯಾರಂಭ ಮಾಡಿದರೆ ಎಲ್ಲ ರೀತಿಯಲ್ಲೂ ಅನುಕೂಲ ಇದೆ. ಖಾಸಗಿ ಆಸ್ಪತ್ರೆಯ ಜೊತೆಗೆ ಶಾಮೀಲಾಗ್ಬಿಟ್ಟು ಇಲ್ಲಿರ್ತಕ್ಕಂಥ ಬಡ ಮತ್ತು ಮಧ್ಯಮ ರೋಗಿಗಳಿಗೆ ಅನುಕೂಲವಾಗಬೇಕಾದಂಥ ಆಸ್ಪತ್ರೆಯನ್ನು ಈ ರೀತಿ ಕಟ್ಟಡ ಕಟ್ಟಿ ಬಿಟ್ಟರೆ ಏನು ಪ್ರಯೋಜನ ಅನ್ನೋದು ಸಾರ್ವಜನಿಕರ ಒಂದು ಆರೋಪ ಆಗಿದೆ. ಕೂಡಲೇ ಇದನ್ನು ಸಾಧ್ಯವಾದಷ್ಟು ಬೇಗ ಬೇಗ ಅಂದರೆ ಈಗಾಗಲೇ 5 ತಿಂಗಳು ಕಳೆದೋಗಿದೆ. ಇನ್ನೂ ನೀವು ದಿನಗಳನ್ನು ದೂಡೋದನ್ನ ಬಿಟ್ಟು ಈ ಒಂದು ಆಸ್ಪತ್ರೆ ಕಾರ್ಯಾರಂಭ ಮಾಡಲಿಕ್ಕೆ ಏನು ಅಡೆತಡೆಗಳಿದೆ ಅವುಗಳನ್ನು ಬಗೆಹರಿಸಿ ಕಾರ್ಯಾರಂಭ ಮಾಡೋದ್ರ ಮೂಲಕ ರೋಗಿಗಳಿಗೆ ಇದರಿಂದ ಅನುಕೂಲ ಸಿಗೋ ಹಾಗೆ ಮಾಡ್ರಿ. ಅಂದರೆ ಇದು ಜನಸಾಮಾನ್ಯರ ತೆರಿಗೆ ಹಣದಿಂದ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇದು ಉದ್ಘಾಟನೆಯಾಗಿ ಕಾರ್ಯಾರಂಭ ಆಗ್ತಾ ಇಲ್ಲ ಅಂದರೆ ನಾವು ನೋಡ್ಕೊಂಡು ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಮುಂದಿನ ದಿನದಲ್ಲಿ ನಾವು ಸಂಬಂಧಪಟ್ಟವರ ವಿರುದ್ಧ ಪ್ರಬಲವಾದ ಒಂದು ಹೋರಾಟವನ್ನು ಸಾರ್ವಜನಿಕರ ಹಿತದೃಷ್ಟಿಯಿಂದ ಹಮ್ಮಿಕೊಳ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಸಂಬಂಧಪಟ್ಟ ದಾವಣಗೆರೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ತುರ್ತಾಗಿ ಆಸ್ಪತ್ರೆಯನ್ನು ಕಾರ್ಯಾರಂಭ ಮಾಡಲಿಕ್ಕೆ ಸೂಚನೆ ನೀಡ್ತಾರ, ಕಾದ್ ನೋಡೋಣ.
ಅಲ್ಲೇ ನಾವು ಇದೇನು ಹಾಸ್ಪಿಟ್ಲು ಇದನ್ನ ಸ್ಟಾರ್ಟ್ ಮಾಡೋದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗಾಗಲಿ, ಆಮೇಲೆ ಇಲ್ಲಿ ಇನ್ಚಾರ್ಜ್ ತಗೊಂಡಿರುವಂಥ ಮೇಡಮ್ ಅವರಿಗಾಗಲಿ ಎಲ್ಲ ವಿಷಯವನ್ನು ತಿಳಿಸಿದ್ದೀವಿ. ಬಟ್ ಅವ್ರು ಏನು ಹೇಳ್ತಿದ್ದಾರೆ ಅಂತಂದರೆ, ಇಲ್ಲಿ ಆಪರೇಷನ್ ಥಿಯೇಟ್ರ್ ಒಳಗಡೆ ಬರುವಂಥ ಪೇಷಂಟ್ಗಳಿಗೆ ಶೌಚಾಲಯದ ವ್ಯವಸ್ಥೆ ಸರಿ ಇಲ್ಲ, ಆಮೇಲೆ ಆಮೇಲೆ ಸಿಂಕ್ ವ್ಯವಸ್ಥೆ ಇಲ್ಲ, ಅದೊಂದು. ಆಮೇಲೆ ಮತ್ತು ಇಲ್ಲಿ ರಸ್ತೆ ದುರಸ್ತಿ ಕೂಡ ಇದೆ ಮುಂದ್ಗಡೆ. ಈ ಮೂರು ಕಾರಣನ ಹೇಳ್ತಾ ಇದ್ದಾರೆ. ಆಮೇಲೆ ಇದಕ್ಕೆ ಬೇಕಾದಂಥ ಏನು ಡಾಕ್ಟ್ರುಗಳು, ಆಮೇಲೆ ಮತ್ತು ಇನ್ನು ಹೆಚ್ಚಿನ ನರ್ಸ್ಗಳ ಸೌಲಭ್ಯ, ಸಿಬ್ಬಂದಿ ವರ್ಗದವರನ್ನು, ಅದನ್ನು ಮೇನ್ ರೀಸನ್ ಆಗಿ ಅದು ಇಲ್ಲ ಅಂತಂದ್ಬಿಟ್ಟು ಹೋಲ್ಡ್ ಮಾಡಿ ಇಟ್ಟಿದ್ದಾರೆ.
ಡಾಕ್ಟ್ರು ಸಿಬ್ಬಂದಿಗಳು.
ಈಗ ಮುಂಚೆ ಇವರು ಇಲ್ಲಿ ಸಂಬಂಧಪಟ್ಟ ಅಂತಂದ್ರೆ ಇಲ್ಲಿ ಮೇನ್ ಆಗಿ ಇನ್ಚಾರ್ಜ್ ಯಾರು ಅಂದ್ರೆ ಲತಾದೇವಿ ಮೇಡಮ್ ಅವರಿಗೆ ನಾವೆಲ್ಲ ರೀತಿಯಾಗಿ ತಿಳಿಸಿದೀವಿ. ಈಗ ಅವ್ರು ಏನು ಅದಕ್ಕೆ ಯಾವುದೇ ರೀತಿ ಸ್ಪಂದನೆ ಕೊಡಲಿಲ್ಲ ಅಂತಂದ್ರೆ ಮುಂದೆ DHO ಅವರಿಗೆ ತಿಳಿಸುವಂತ ಇದನ್ನ ಮಾಡ್ತೀವಿ. ಇನ್ನೂ ಯಾವುದೇ ರೀತಿ ತಿಳಿಸಿಲ್ಲ DHO ಅವರಿಗೆ. ಒಂದು ವಾರ 15 ದಿವಸದಲ್ಲಿ ಮಾಡ್ತೀನಿ ಅಂತ ಹೇಳಿದಾರೆ ಅವ್ರು ಮೇಡಮ್ ಅವರು. ಅದು ಮಾಡಿಲ್ಲಪ್ಪ ಅಂತಂದ್ರೆ ಮುಂದಿನ ಇದನ್ನ DHO ಅವರಿಗೆ ತಿಳಿಸೋದಕ್ಕೆ ಇದನ್ನ ಮಾಡಿ ಮುಂದೆ ಏನು ಕ್ರಮ ತಗೋಬೇಕು ಅದನ್ನ ಮಾಡ್ತೀವಿ ನಾವು ರಕ್ಷಾ ಸಮಿತಿ ಸದಸ್ಯರು.
ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಹೇಳೋದು ಇಷ್ಟೇ ಸರ್. ಈಗ ಇದು 6ನೇ ತಿಂಗಳಲ್ಲೇ ಉದ್ಘಾಟನೆ ಆಗಿದೆ. ಸನ್ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಉದ್ಘಾಟನೆಯನ್ನು ಮಾಡಿದ್ದಾರೆ. ಇದು ಉದ್ಘಾಟನೆ ಆಗಿ ಇಷ್ಟೊತ್ತಿಗೆ ಕಾರ್ಯಾರಂಭ ಪ್ರಾರಂಭವಾಗಬೇಕಾಗಿತ್ತು. ಅಧಿಕಾರಿಗಳ ನಿರ್ಲಕ್ಷ್ಯವೋ ಏನೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇದು ಇನ್ನೂ ಕಾರ್ಯಾರಂಭ ಆಗ್ತಾ ಇಲ್ಲ. ಆಮೇಲೆ 6 ತಿಂಗಳು, ಈಗ ಇದು 4-5 ತಿಂಗಳಾಯಿತು ಏನು ಉದ್ಘಾಟನೆ ಆಗಿ, ಇಷ್ಟೊತ್ತಿಗೆ ಕಾರ್ಯಾರಂಭ ಪ್ರಾರಂಭ ಆಗ್ಬೇಕಾಗಿತ್ತು. ಕಾರ್ಯಾರಂಭ ಪ್ರಾರಂಭವಾಗದೇ ಇರೋದ್ರಿಂದ ಸಾಕಷ್ಟು ಧೂಳು ಕುತ್ಕೊಂಡು ಇದು ಈ ಒಂದು ಕಟ್ಟಡ ಹಾಳಾಗುವ ಮಟ್ಟಕ್ಕೆ ಬಂದು ನಿಂತಿದೆ. ಇದನ್ನ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ನಾವು ಒತ್ತಾಯ ಮಾಡೋದೇನೆಂದರೆ, ಎಲ್ಲ ರಾಜಕಾರಣಿಗಳು ಒಮ್ಮತವನ್ನು ಪ್ರದರ್ಶನ ಮಾಡಿ ಅಧಿಕಾರಿಗಳಿಗೆ ಹೇಳಿ, ಅಧಿಕಾರಿಗಳ ನಿರ್ಲಕ್ಷ್ಯತನವನ್ನು ಬಿಟ್ಟು ಹರಿಹರ ಸಾರ್ವಜನಿಕರಿಗೆ ಒಂದು ಅನುಕೂಲವಾಗುವಂತೆ ಇದು ಒಂದು ಆಸ್ಪತ್ರೆಯನ್ನು ಕಾರ್ಯಾರಂಭ ಮಾಡಬೇಕಂತಂದು ಹೇಳಿ ಒತ್ತಾಯ ಮಾಡ್ತೀವಿ. ಅಧಿಕಾರಿಗಳು ಖಾಸಗಿ ಆಸ್ಪತ್ರೆಗಳ ಜೊತೆಯಲ್ಲಿ ಸೇರಿ ಇಲ್ಲಿ ಸರ್ಕಾರಿ ಆಸ್ಪತ್ರೆ ಏನಾದರೂ ಆದರೆ ಬಡವರು ಆಮೇಲೆ ಮಧ್ಯಮ ವರ್ಗದವರು ಖಾಸಗಿ ಆಸ್ಪತ್ರೆಗಳ ಕಡೆ ಮುಖ ಮಾಡೋದಿಲ್ಲ ಎಂಬ ಒಂದು ಅಭಿಪ್ರಾಯವನ್ನು ಏನಾದರೂ ತಲೆಯಲ್ಲಿ ಇಟ್ಕೊಂಡು ಈ ಆಸ್ಪತ್ರೆಯನ್ನು, ಅಂದರೆ ಸಾರ್ವಜನಿಕ ಆಸ್ಪತ್ರೆ 50 ಹಾಸಿಗೆಯ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯ ಒಂದು ಈ ಆಸ್ಪತ್ರೆಯನ್ನ ಕಾರ್ಯಾರಂಭ ಮಾಡ್ತಾ ಇಲ್ಲೋ ಏನೋ ಅನ್ನೋ ಒಂದು ಅನುಮಾನ ನಮಗೆ ಮೂಡಿ ಬರ್ತಾ ಇದೆ.
ಈಗ ಇಲ್ಲಿ ಒಂದು ಮೂಲ ಕಾರಣ ಏನಪ್ಪಾ ಅಂತಂದ್ರೆ, ಉದ್ಘಾಟನೆ ಆದ ನಂತರ ಕೂಡ ಆರಂಭ ಮಾಡಲಿಕ್ಕೆ ತಡೆ ಯಾಕೆ ಅಂತ ಅನ್ನೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಒಂದು ಈಗ ಬರ್ತಕ್ಕಂಥ ಒಂದು OTಗೆ ಕರ್ಕೊಂಡು ಹೋಗ್ತಕ್ಕಂಥ ಒಂದು ಪೇಷಂಟಿಗೆ ಅಲ್ಲಿ ಒಂದು ಇನ್ನೊಂದು ಏನಪ್ಪಾ ಅಂತಂದ್ರೆ, ಬಿಫೋರ್ ಹೋಗೋಕ್ಕೂ ಮುಂಚೆ ಅವ್ರಿಗೆ ಏನಾದರೂ ಶೌಚಾಲಯದ ಒಂದು ಇದಿತ್ತು ಅಂತಂದ್ರೆ ಅಲ್ಲಿ ಶೌಚಾಲಯದ ಒಂದು ವ್ಯವಸ್ಥೆಯನ್ನು ಕೇಳ್ತಾ ಇದ್ದಾರೆ ಸಿಬ್ಬಂದಿಯವರು. ಇಲ್ಲಿ ಬೇಕು ಪೇಷಂಟಿಗೆ ಒಂದು ಶೌಚಾಲಯ ಬೇಕು ಅನ್ನೋದು ಒಂದು ಕಾರಣ. ಎರಡನೇದು ಏನಪ್ಪಾ ಅಂತಂದ್ರೆ, ಈಗ ಆ OT ಆಗಿದ ನಂತರ ಹ್ಯಾಂಡ್ ವಾಶ್ ಮಾಡಲಿಕ್ಕೆ, ಹ್ಯಾಂಡ್ ವಾಶ್ ಮಾಡ್ತಕ್ಕಂಥದ್ದು ಒಂದು ಇದಕ್ಕೆ ಅಲ್ಲಿ ಒಂದು ಸಿಂಕನ್ನು ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋದು ಒಂದು ಸಿಬ್ಬಂದಿಯವರ ಒಂದು ಬೇಡಿಕೆ. ಇದು ಎರಡು. ಮೂರನೇದೇನಪ್ಪ ಅಂದ್ರೆ, ಹೊರೆ ರೋಗಿಗಳನ್ನ ಆಂಬುಲೆನ್ಸ್ ಮುಖಾಂತರ ಕರೆತಂದು ಇಲ್ಲಿಗೆ ಅಡ್ಮಿಷನ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಗೆ ಅಲ್ಲಿ ಸ್ವಲ್ಪ ರಸ್ತೆ ದುರಸ್ತಿಯಾಗಿದೆ. ಆ ರಸ್ತೆಯನ್ನ ಸರಿ ಮಾಡಿಸ್ಬೇಕು ಅನ್ನೋದು ಒಂದು ಮೇಜರ್ ಮೂಲ ಕಾರಣ ಒಂದು. ಈ ಮೂರು ಮೂಲ ಕಾರಣ ಈ ಆಸ್ಪತ್ರೆಗೆ ಸಂಬಂಧಪಟ್ಟಂತೆ ಒಂದು. ಎರಡನೇದೇನಪ್ಪ ಅಂತಂದ್ರೆ, ಈಗ ಇದಕ್ಕೆ ಅಂತಂದೇಳಿ ಕೆಲವು ಸಿಬ್ಬಂದಿಗಳು ಕೊರತೆ ಕೂಡ ಇದೆ, ಡಾಕ್ಟರ್ಗಳು ಕೊರತೆ ಕೂಡ ಇದೆ. ಈಗ ಆಲ್ರೆಡಿ ಇವರು ರಕ್ಷಾ ಸಮಿತಿ ಸದಸ್ಯರಾಗಿರ್ಬೋದು, ನಮ್ಮ ನಂದಿಗವಿ ಸೀನಣ್ಣವರು ಕೂಡ ಅವ್ರ ಗಮನಕ್ಕೂ ತಗೊಂಬಂದಾಗ ಅವರು ಕೂಡ ಮೇಲಧಿಕಾರಿಗಳ ಹತ್ರ ನಾನು ಮಾತಾಡಿ ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಹತ್ರ ಮಾತಾಡ್ಬಿಟ್ಟು ಅದು ಸಿಬ್ಬಂದಿಗಳಾಗಿರ್ಬೋದು, ಡಾಕ್ಟರ್ಗಳಾಗಿರ್ಬೋದು, ಕರೆಸ್ತಕ್ಕಂಥ ವ್ಯವಸ್ಥೆಯನ್ನು ಶೀಘ್ರದಲ್ಲೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದೀವಿ. ಸಾಧ್ಯವಾದಷ್ಟು ಸ್ವಲ್ಪ ಇಲ್ಲಿ ಶಾಸಕರು ಕೂಡ ಇದ್ರ ಬಗ್ಗೆ ಗಮನ ಹರಿಸಿ ಕೂಡಲೇ ಆ ಸಮಸ್ಯೆಗಳು ಏನದಾವೋ ಆ ಸಮಸ್ಯೆಗಳಿಗೆ ಸ್ಪಂದಿಸ್ಬೇಕಂತಕ್ಕಂಥದ್ದು ಈಗ ನಾವು ಮಾಜಿ ಮೆಂಬರ್ ಆಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ಸಾರ್ವಜನಿಕರಾಗಿ ಅವರಲ್ಲಿ ಮನವಿ ಮಾಡ್ತಕ್ಕಂಥದ್ದು. ಮನವಿ ಮುಂಚೆನೆ ಅವರಿಗೆ ಸಂಬಂಧಪಟ್ಟಂತ ಇಂಜಿನಿಯರು ಬಂದು ಹೋದ್ರು, ಆಮೇಲೆ ಅವರು ಅಧಿಕಾರಿಗಳು, ಆಮೇಲೆ ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳನ್ನ ಕರೆಸಿ ಕೇಳಿದಾಗ ಅವರಲ್ಲಿ ಅವರು ಮಾಡಿರ್ತಕ್ಕಂಥ ಒಂದು ಎಸ್ಟಿಮೇಷನ್ ಒಳಗಡೆ ಅದು ನಮ್ಮಲ್ಲಿ ಆ ಪ್ರಯೋಜನ ಅದು ಇಲ್ಲ ಅಂತಕ್ಕಂಥದ್ದನ್ನ ಹೇಳಿದ್ರು. ಆಮೇಲೆ ಎಲ್ಲ ಆರೋಗ್ಯ ರಕ್ಷಾ ಸಮಿತಿಯವರು, ಮಾಜಿ ಆರೋಗ್ಯ ರಕ್ಷಾ ಸಮಿತಿಯವರು ಎಲ್ಲರೂ ಕೂಡ ಮಾತಾಡ್ಕೊಂಡ್ಬಿಟ್ಟು ಅವ್ರನ್ನ ಕರೆಸಿ ಮೊನ್ನೆ ತಾನೇ ಈಗ ಹೋದ ತಿಂಗಳಲ್ಲಿ ಕರೆಸಿ ಅವ್ರನ್ನೆಲ್ಲ ತೋರಿಸಿ ಮಾಡಿದ್ದಾರೆ. ಒಂದು ಸಿಂಕಿನ ವ್ಯವಸ್ಥೆ, ಒಂದು ಶೌಚಾಲಯದ ವ್ಯವಸ್ಥೆ, ಇದನ್ನ ದಯವಿಟ್ಟು ಮಾಡಿಕೊಡ್ರಿ. ಆಮೇಲೆ ಅಲ್ಲಿ ಈಗ ರಸ್ತೆ ಏನು ದುರಸ್ತಿ ಏನು ಸ್ವಲ್ಪ ಗ್ಯಾಪ್ ಐತೆ ಸರ್, ಅಲ್ಲಿ ಈಗ ಏನು ಟಾರ್ ಹಾಕಿದಾರಲ್ಲ ಅಲ್ಲಿಂದ ಮುಂದೆ ಸ್ವಲ್ಪ ಗ್ಯಾಪ್ ಐತೆ, ಅಲ್ಲಿ ಒಂದು ಸ್ವಲ್ಪ ತೆಗ್ಗು ಉಬ್ಬು ಇರೋದ್ರಿಂದ ಅದನ್ನು ಕೂಡ ಸ್ವಲ್ಪ ಟಾರ್ ಹಾಕಿ ಆಂಬುಲೆನ್ಸ್ ಸುಗಮವಾಗಿ ಬರೋದಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡಿಕೊಡ್ರಿ ಅಂತಂದೇಳಿ ಹೇಳಿದ್ದಾರೆ. ಈಗ ಮೊನ್ನೆ ಏನೋ ಸಿಂಕಿನ ಏನೋ ಒಂದು ಕೂರಿಸ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ, ಬಟ್ ಇನ್ನೂ ಶೌಚಾಲಯ ಆಗಿಲ್ಲ, ಬಟ್ ಈ ರಸ್ತೆ ದುರಸ್ತಿನೂ ಇನ್ನೂ ಆಗಿಲ್ಲ. ಈ ಎರಡು ಆಗ್ತಿದ್ದಂಗೆನೆ ಇದು ಈ ಆಸ್ಪತ್ರೆಗೆ ಪುನರಾರಂಭ ಮಾಡೋದಕ್ಕೆ ಇನ್ನು ಬೇಕಾಗಿರ್ತಕ್ಕಂಥದ್ದು ಡಾಕ್ಟರ್ಗಳಾಗಿರ್ಬೋದು, ಸಿಬ್ಬಂದಿಗಳಾಗಿರ್ಬೋದು. ಈ ವ್ಯವಸ್ಥೆ ಒಂದು ಆಯ್ತು ಅಂತಂದ್ರೆ ಅದನ್ನ ಪುನರಾರಂಭ ಮಾಡೋದಕ್ಕೆ ಅನುಕೂಲ ಆಗ್ತತೆ ಅಂತಕ್ಕಂಥದ್ದು.